ಯೇಸುವಿನ ಮುದ್ದು ಮಕ್ಕಳೇ, ಯೇಸುವಿನೊಂದಿಗೆ ಒಂದು ನಿಮಿಷವನ್ನು ಕಳೆಯಲು ನಿಮ್ಮನ್ನು ಸ್ವಾಗತಿಸುತ್ತಿದ್ದೇನೆ. ಒಬ್ಬ ಕ್ರೈಸ್ತ ಮಹಿಳೆಯು ಮರಣಕರ ವ್ಯಾಧಿಗೆ ತುತ್ತಾಗಿ ಹಾಸಿಗೆಯ ಮೇಲಿರುವಾಗ ಆಕೆಯನ್ನು ನೋಡಲು, ಸಾಂತ್ವನ ಹೇಳಲು, ಪ್ರಾರ್ಥಿಸಲು ದೇವರ ಸೇವಕರು ಆಕೆಯ ಮನೆಗೆ ಬಂದರು. ಆಕೆ ಕಾದಂಬರಿ ಓದುತ್ತಿರುವುದನ್ನು ನೋಡಿ ಬಹಳ ನೊಂದುಕೊಂಡರು. ಅಮ್ಮ, ನೀವು ಸ್ವಲ್ಪ ದಿನವಷ್ಟೇ ಬದುಕಿರುವುದು. ಈ ಕಾದಂಬರಿಯು ನಿಮಗೆ ಯಾವ ಸಹಾಯವನ್ನು ಮಾಡುವುದಿಲ್ಲ ಎಂದು ಹೇಳಿದರು. ಆದರೆ ಆಕೆ ಸಿಟ್ಟಿನಿಂದ, ನಾನು ಸ್ವಲ್ಪ ದಿನವಷ್ಟೇ ಬದುಕಿರುವುದು, ನನ್ನ ಮನಸ್ಸಿಗೆ ಸತ್ಯವೇದ ಸಮಾಧಾನ ಕೊಡುತ್ತದೆಯೇ ಎಂದು ಪ್ರಶ್ನಿಸಿದಳು. ಆಗ ದೇವರ ಸೇವಕರು, ಮರಣದ ಸಮೀಪದಲ್ಲಿರುವ ನೀವು ಸತ್ಯವೇದದಿಂದ ಬಹಳ ಸಮಾಧಾನ ಪಡೆಯುವಿರಿ ಎಂದು ಹೇಳಿದರು. ತಮ್ಮ ಬಳಿಯಿದ್ದ ಸತ್ಯವೇದವನ್ನು ಕೊಟ್ಟು ಪ್ರಾರ್ಥಿಸಿ, ನಿಮ್ಮನ್ನು ಕರ್ತನಾದ ಯೇಸುವಿನ ಕೈಗೆ ಒಪ್ಪಿಸಿಕೊಡಿ ಅಮ್ಮ ಎಂದು ಹೇಳಿದರು. ಆದರೆ ಆಕೆ ಸಿಟ್ಟಿನಿಂದ, ಇಲ್ಲ, ಖಂಡಿತ ಇಲ್ಲ, ನೀವು ಇಲ್ಲಿಂದ ಹೊರಟು ಹೋಗಿ ಎಂದು ಹೇಳಿ ಮುಖ ಮುಚ್ಚಿಕೊಂಡು ಮಲಗಿಬಿಟ್ಟಳು. 3 ದಿನಗಳಾದ ಮೇಲೆ ಆಕೆಯ ಆರೋಗ್ಯ ಹದಗೆಟ್ಟಿತು. ವೈದ್ಯರು ಆಕೆ ಬದುಕುವುದೇ ಇಲ್ಲ ಎಂದು ಹೇಳಿದರು. ಆಕೆ, ನಾನು ಈಗಲೇ ಆ ದೇವರ ಸೇವಕರನ್ನು ನೋಡಲೇಬೇಕು ಎಂದು ಹೇಳಿದಳು. ಕೂಡಲೇ ದೇವರ ಸೇವಕರು ಬಂದಾಗ ಆಕೆ, ನಾನು ಪಾಪಿಯಾಗಿದ್ದೇನೆ, ದೇವರ ವಾಕ್ಯವನ್ನು ನಿರಾಕರಿಸಿದ್ದೇನೆ, ನನಗಾಗಿ ದೇವರಲ್ಲಿ ಕ್ಷಮೆಯಾಚಿಸಿರಿ ಎಂದು ಬೇಡಿಕೊಂಡಳು. ಕಾಲ ಮಿಂಚಿ ಹೋಗಿತು. ಆದರೂ ಆ ದೇವರ ಸೇವಕರು ಆಕೆಯನ್ನು ದೇವರ ಕೈಗೆ ಒಪ್ಪಿಸಿದರು. ನಿಶ್ಚಿಂತೆಯಿಂದ ಕರ್ತನಲ್ಲಿ ನಿದ್ರೆಯೋದಳು. ಪ್ರೀತಿಯುಳ್ಳ ದೇವಜನರೇ, ಪ್ರತಿದಿನ ದೇವರ ವಾಕ್ಯವನ್ನು ಓದಿ ಧ್ಯಾನಿಸುವುದರಲ್ಲಿ ಆಲಸ್ಯ ಪಡದೇ ಇರೋಣ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.